Hi, this is Dr. Sima Parvanti. Uh, welcome to my channel, Dr. Sima's Life Coach. Uh, why I'm doing this video is uh, my main agenda of my YouTube channel is treating a human body with the concept no medicine, no surgery for chronic conditions like see if someone is suffering from joint pain, sugar means diabetes, hyper blood pressure. ಆ್ಯಂಡ್ ಥೈರಾಯ್ಡ್ ಸಿ ಇಫ್ ಯು ಟ್ರೀಟ್ ದೀಸ್ ಕಂಡೀಷನ್ಸ್ ಫ್ರಮ್ ದೇರ್ ರೂಟ್ ಕಾಸ್ ಅಂಡರ್ಸ್ಟ್ಯಾಂಡಿಂಗ್ ದೆಮ್ ಫ್ರಮ್ ದೇರ್ ರೂಟ್ ಕಾಸ್ ಆ್ಯಂಡ್ ಎಲಿಮಿನೇಟಿಂಗ್ ದೋಸ್ ರೂಟ್ ಕಾಸ್ ಫ್ರಮ್ ಯುವರ್ ಬಾಡಿ ಆ ರೂಟ್ ಕಾಸ್ ಅಂತ ಅಂದರೆ ಈಗ ಅದಕ್ಕೆ ಕಾರಣ ಏನಿರುತ್ತೆ ಬಾಡಿಯಲ್ಲಿ ಅದನ್ನು ಎಲಿಮಿನೇಟ್ ಮಾಡಿದರೆ ಅಂದರೆ ಬಾಡಿಯಿಂದ ತೆಗ್ದು ಹಾಕಿದರೆ ನಾವು ಆ ಕಾಯಿಲೆಯಿಂದ ನಿವಾರಣೆ ಮಾಡ್ಕೋಬೋದು ಎಸ್ ಯು ಹ್ಯಾಡ್ ಇಟ್ ರೈಟ್ ನನ್ನ ಟ್ರೀಟ್ಮೆಂಟ್ ಮೊಡಾಲಿಟೀಸ್ ಎನ್ ಎಲ್ ಪಿ ನ್ಯೂರೋಲಿಂಗ್ಯಾಸ್ಟ್ರಿಕ್ ಪ್ರೋಗ್ರಾಮ್ ಅಂತ ಕರಿತೀವಿ ಇ ಎಫ್ ಟಿ ಒಪ್ಪುನೊಪ್ಪುನು ಮುದ್ರಾ ಥೆರಪಿ ಮತ್ತು ನಾನು ಆಕ್ಯುಪ್ರೇಶರಲ್ಲಿ ಎಮ್ ಡಿನೂ ಮಾಡ್ಕೊಂಡಿದ್ದೀನಿ ಸೊ ಲೈಕ್ ನಮ್ಮ ಬಾಡಿಯಲ್ಲಿರೋ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಆಮೇಲೆ ಏನ್ಷಿಯಂಟ್ ಮುದ್ರಾ ಟೆಕ್ನಿಕ್ಸ್ ಆಮೇಲೆ ಅದು ಯಾವುದೇ ಮೊಡ್ಯಾಲಿಟೀಸ್ ಆಗಿರಲಿ ನ್ಯಾಚುರಲ್ ವೇಯಲ್ಲಿ ನಮಗೆ ಕ್ಯೂರ್ ಮಾಡೋ ವೇ ಆಗಿದ್ದರೆ ಅದು ಆ ಥರ ಕಂಟೆಂಟ್ನ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ ಸೊ ಇಟ್ ಈಸ್ ನಾಟ್ ಇಲ್ಲಾಜಿಕಲ್ ಇಟ್ ಈಸ್ ನಾಟ್ ಔಟ್ ಆಫ್ ಸೈನ್ಸ್ ಎವ್ರಿಥಿಂಗ್ ಈಸ್ ಬೇಸ್ಡ್ ಆನ್ ಸೈನ್ಸ್ ರೀಸೆಂಟ್ಲಿ ಟು ತ್ರೀ ಡೇಸ್ ಬ್ಯಾಕ್ ಐ ಹ್ಯಾವ್ ಅಪ್ಲೋಡೆಡ್ ರಿಗಾರ್ಡಿಂಗ್ ಸ್ವಿಚ್ ವರ್ಡ್ಸ್ ಬಗ್ಗೆ ನಾನು ನನ್ನ ಎರಡು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ಸ್ವಿಚ್ ವರ್ಡ್ಸ್ ಹೇಗೆ ಕೆಲಸ ಮಾಡುತ್ತೆ ಮೇಡಮ್ ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಕೇಳ್ಬೋದು ನೀವು ಬಟ್ ಹೂ ಎವರ್ ಟ್ರಸ್ಟ್ ಇನ್ ಯೂನಿವರ್ಸ್ ಹೂವೆರ್ ಗೋಸ್ ಟು ಟೆಂಪಲ್ ಹೂ ಪರ್ಫಾರ್ಮ್ಸ್ ವಾಟ್ ಟು ಸೇ ಹೂ ಹೂವರ್ ವಿಸಿಟ್ ಟು ಚರ್ಚ್ ನೀವು ಒಂದು ಪರ್ಟಿಕ್ಯುಲರ್ ವರ್ಡ್ನ ಹೇಳೇ ಹೇಳ್ತೀರಾ ಅಲ್ವಾ ಅಲ್ಲೇನಕ್ಕೆ ಹೋಗ್ತೀರಾ ಅಲ್ಲೇನಾದರೂ ಮೆಡಿಸಿನ್ ಕೊಡ್ತಾರಾ ಅಲ್ಲ ಯಾವುದಾದ್ರೂ ಟ್ರೀಟ್ಮೆಂಟ್ ಸಿಗತ್ತಾ ನೋ ಯು ಡೈರೆಕ್ಟ್ಲಿ ಕನೆಕ್ಟ್ ವಿತ್ ಫ್ರಮ್ ಯುವರ್ ಹಾರ್ಟ್ ಟು ಯೂನಿವರ್ಸ್ ಆ ಕನೆಕ್ಷನ್ ಫೀಲ್ ಆದಾಗ ನಿಮಗೆ ಗೊತ್ತಾಗತ್ತೆ ಸೊ ಯಾರಿಗೆಲ್ಲ ಯೂನಿವರ್ಸಲ್ ಎನರ್ಜಿ ಮೇಲೆ ಟ್ರಸ್ಟ್ ಇದೆ ಬಿಲೀಫ್ ಇದೆ ದೇ ಆರ್ ಗೋಯಿಂಗ್ ಟು ಗೆಟ್ ಮೋಸ್ಟ್ ಆಫ್ ಔಟ್ ಆಫ್ ಇಟ್ ಅಂತ ಈಗ ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ ಪ್ರೇಯರ್ ಈಸ್ ಹ್ಯಾವಿಂಗ್ ಅ ವೆರಿ ಮಚ್ ಸೂಪರ್ ಪವರ್ ಈಗ ಲಾಸ್ಟ್ ಈಗ ಫಾರ್ ಎಕ್ಸಾಂಪಲ್ ಸ್ವಿಚ್ ಬೋರ್ಡ್ದು ಹೆಂಗೆ ನಾನು ಎಕ್ಸ್ಪ್ಲೇನ್ ಮಾಡ್ಬೋದು ಅಂತ ಅಂದರೆ ನೀವು ಬಿಲ್ಡಿಂಗ್ ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಮಾಡ್ತೀವಿ ನಾವು ಅದ್ರಲ್ಲಿ ಸೋ ಮೆನಿ ವಾಯ್ಸ್ ವಿ ಪುಟ್ ಅಪ್ ಆದರೆ ಒಂದು ಪರ್ಟಿಕ್ಯುಲರ್ ರೂಮ್ಗೆ ಒಂದು ಪರ್ಟಿಕ್ಯುಲರ್ ಸ್ಪೇಸ್ಗೆ ಒಂದು ಬಟನ್ನ ಸ್ವಿಚ್ ಆನ್ ಮಾಡಿದರೆ ಮಾತ್ರ ಅಲ್ಲಿ ಲೈಟ್ ಆನ್ ಆಗೋದು ನೀವು ಯಾವುದೋ ಬಟನ್ ಪ್ರೆಸ್ ಮಾಡಿ ಅಲ್ಲಿ ಬಲ್ಪ್ ಆನ್ ಆಗತ್ತೆ ಅಂದರೆ ಇಟ್ಸ್ ನಾಟ್ ಪಾಸಿಬಲ್ ಅಲ್ವಾ ಇಸ್ ಇಟ್ ಪಾಸಿಬಲ್ ಸೊ ಹಾಗೆಯೇ ಈ ಸ್ವಿಚ್ ಬೋರ್ಡ್ಸ್ ಅನ್ನೋದು ಈಗಿನ ಮಾಡ್ರನ್ ಏಜ್ ಟರ್ಮಿನಾಲಜೀಸ್ ಅಲ್ಲ ಏನ್ಷಿಯಂಟ್ ಟೈಮಿಂದ ಇದು ಇದೆ ಎಲ್ಲ ರಿಲೀಜನ್ನಲ್ಲೂ ಇದು ಇದೆ ನೀವು ಅದನ್ನು ರಿಸರ್ಚ್ ಮಾಡಿದರೆ ಅದ್ರ ಬಗ್ಗೆ ವಿಡಿಯೋ ಮಾಡಿದರೆ ಲೈಕ್ ಟು ತ್ರೀ ಡೇಸ್ ವಿಡಿಯೋ ಮಾಡಬೇಕಾಗತ್ತೆ ಎಲ್ಲ ರಿಲೀಜನ್ದು ಕಾನ್ಸೆಪ್ಟ್ಸ್ ಫೌಂಡೇಶನ್ ಬೇಸಿಕ್ಸ್ ತೊಗೊಂಡು ಮಾಡಿದರೆ ಇಟ್ ವೆರಿ ಲಾಂಗ್ ವಿಡಿಯೋ ಆ್ಯಂಡ್ ಸೊ ಐಮ್ ಐ ನಾಟ್ ಗೆಟ್ ಇನ್ ಟು ಇಟ್ ಬಟ್ ಮೇನ್ ಎಜೆಂಡಾ ಆಫ್ ಮೈ ಚಾನಲ್ ಇಸ್ treating up patients i don't call them as a patients treating anyone whether they're suffering from physical health illness mental health illness relationship the most common problem nowadays money issues we have a natural ways to regain ರಿವೈರ್ ಅವರ್ ಸಬ್ ಕಾನ್ಷಿಯಸ್ ಮೈಂಡ್ ನಮ್ಮದೇನು ಸೂಕ್ತ ಮನಸ್ಸು ಅಂತ ಕರಿತೀವಿ ಅದನ್ನು ರೀವೈರ್ ಮಾಡಿಕೊಂಡು ವಿ ಕ್ಯಾನ್ ಗೇನ್ ಪ ಐ ಡೋಂಟ್ ಸೇ ಪರ್ಫೆಕ್ಟ್ ಬಟ್ ನಮಗೆ ಏನು ಅಚೀವ್ ಮಾಡಬೇಕು ಅಂತ ಇದ್ದೀವಿ ಅಷ್ಟು ಹೆಲ್ತನ್ನು ನಾವು ಇದನ್ನು ಇದರಿಂದ ತಗೋಬೋದು ಸೊ ನಂದೊಂದು ಸ್ಪೆಷಲ್ ಮೊಡ್ಯಾಲಿಟಿ ಇದೆ ಲೈಕ್ ಡಿಸ್ಟೆಂಟ್ ಹೀಲಿಂಗ್ ಥೆರಪಿ ಡಿ ಹೆಚ್ ಟಿ ಇದರದಲ್ಲಿ ಈ ಟ್ರೀಟ್ಮೆಂಟ್ ಮೊಡ್ಯಾಲಿಟಿಯಲ್ಲಿ ಯು ನೀಡ್ ನಾಟ್ ಟು ಕಮ್ ಟು ಮೀ ನೀವು ನನ್ನನ್ನು ವಿಸಿಟ್ ಮಾಡಬೇಕು ಅಂತ ಇಲ್ಲ ಯು ಜಸ್ಟ್ ಹ್ಯಾವ್ ಟು ಮೆನ್ಷನ್ ಇನ್ ವಿಚ್ ಪಾರ್ಟ್ ಆಫ್ ಯುವರ್ ಬಾಡಿ ದ ಪೇನ್ ಈಸ್ ದೆರ್ ಲೈಕ್ ಜಾಯಿಂಟ್ ಪೇನ್ ಎಲ್ಬೋ ಪೇನ್ ಅಸ್ಟಮಕ್ ಸ್ಟಮಕ್ ಪೇನ್ ಎನಿ ಕೈಂಡ್ ಆಫ್ ಪೇನ್ ಯು ಆರ್ ಸಫರಿಂಗ್ ಫ್ರಮ್ ಫ್ರಮ್ ಕ್ರಾನಿಕ್ ಪೇನ್ ಅಂದರೆ ದೀರ್ಘಕಾಲದಿಂದ ನೀವು ಅದನ್ನು ಸಫರ್ ಮಾಡ್ತಾ ಇರ್ತೀರ ಬಟ್ ಅದಕ್ಕೆ ಎಕ್ಸ್ಪೆನ್ಸಿವ್ ಡ್ರಗ್ಸು ತೊಗೊಂಡಿರ್ತೀರಾ ಎಕ್ಸ್ಪೆನ್ಸಿವ್ ಡಾಕ್ಟರ್ಸ್ನು ನೀವು ಮೀಟ್ ಮಾಡಿರ್ತೀರಾ ಬಟ್ ಯು ಹ್ಯಾವ್ ನಾಟ್ ಫೈಂಡ್ ದ ಸೊಲ್ಯೂಷನ್ ಅಂಥವ್ರಿಗೆ ಟ್ವೆಂಟಿ ಒನ್ ಡೇಸ್ ಐ ಆಮ್ ಟ್ರೀಟಿಂಗ್ ಆ್ಯಂಡ್ ಐ ಹ್ಯಾವ್ ಗಾಟ್ ದ ಗುಡ್ ರಿಸಲ್ಟ್ಸ್ ಐ ವಿಲ್ ಪುಟ್ ಅಪ್ ಫೀಡ್ಬ್ಯಾಕ್ಸ್ ಇನ್ ಮೈ ನೆಕ್ಸ್ಟ್ ವೀಡಿಯೋ For distant healing therapy so who are all interested they can contact me via whatsapp or my team i'll put up my numbers in description and uh, hope you're all doing good so main agenda of doing this video is uh, uh, i am putting content in my channel like acupressure exercises ಡಯಟ್ ರಿಲೇಟೆಡ್ ಸ್ವಿಚ್ ವರ್ಡ್ಸ್ ರಿಲೇಟೆಡ್ ಆ್ಯಂಡ್ ಐ ಆಮ್ ನಾಟ್ ವಾ ಟು ಸೇ ಲೈಕ್ ಹೆಸಿಟೆಂಟ್ ನನಗೆ ನ್ಯಾಚುರಲ್ ವೇಯಲ್ಲಿ ಬಾಡಿ ಹೇಗೆ ಹೀಲಾಗುತ್ತೆ ಅದಷ್ಟೇ ಇಂಪಾರ್ಟೆಂಟ್ ಬಟ್ ಯುವರ್ ಇಂಟೆನ್ಷನ್ ಶುಡ್ ಬಿ ಕ್ಲಿಯರ್ ಟು ಗೆಟ್ ಟ್ರೀಟೆಡ್ ಆ್ಯಂಡ್ ಯು ಹ್ಯಾವ್ ಟು ಹ್ಯಾವ್ ದಟ್ ಸ್ಟ್ರಾಂಗ್ ಬಿಲೀಫ್ ಬರೀ ಮೆಡಿಸಿನ್ ಅಷ್ಟೇ ಅಲ್ಲ ಮೆಡಿಸಿನ್ ಹೊರತಾಗೂ ನಾವು ಕಾಯಿಲೆನ ವಾಸಿ ಮಾಡ್ಕೋಬೋದು ಅನ್ನೋ ಟ್ರಸ್ಟ್ ನಿಮಗೆ ಇರಬೇಕು ಆ ರೀತಿ ಆ ಟ್ರಸ್ಟ್ ಯೂನಿವರ್ಸಲ್ ಎನರ್ಜಿ ಮೇಲೆ ಇಲ್ಲ ನಿಮ್ಮ ಮೇಲೆ ನಿಮಗೆ ಇದ್ದರೆ ಯು ಕ್ಯಾನ್ ಕಾಂಟ್ಯಾಕ್ಟ್ ಮೀ ಇಫ್ ಯು ಆರ್ ಸಫರಿಂಗ್ ಫ್ರಮ್ ಕ್ರಾನಿಕ್ ಪೇನ್ಸ್ ಲೈಕ್ ಜಾಯಿಂಟ್ ಪೇನ್ ಆಂಕಲ್ ಪೇನ್ ಎನಿ ಕೈಂಡ್ ಆಫ್ ಪೇನ್ ಇನ್ ಯುವರ್ ಬಾಡಿ ಫಾರ್ ಡಿಸ್ಟೆಂಟ್ ಹೀಲಿಂಗ್ ಥೆರಪಿ ಅದು ಹೇಗೆ ಪ್ರೊಸೀಜರ್ ಇರುತ್ತೆ ಏನೇನು ಮಾಡಬೇಕು ಅದರಲ್ಲಿ ಅದರದ್ದು ಫೀಸ್ ಎಷ್ಟಿರುತ್ತೆ ಅದೆಲ್ಲ ನಮ್ಮ ಟೀಮ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಸೊ ಆಲ್ ದ ಬೆಸ್ಟ್ ಇಫ್ ಯು ಆರ್ ಡೂಯಿಂಗ್ ವೆಲ್ ಪ್ಲೀಸ್ ಡೂ ವೆಲ್ ಕೀಪ್ ಯುವರ್ ಬಾಡಿ ಹೆಲ್ದಿ ಬಿಕಾಸ್ ಹೆಲ್ತ್ ಈಸ್ ಅ ವೆರಿ ಮಚ್ ಇಂಪಾರ್ಟೆಂಟ್ ಅ ಸೆಟ್ ಹೆಲ್ತನ್ನ ಬಿಟ್ಟು ಬೇರೆ ಎಲ್ಲದಕ್ಕೂ ಓಡಾಡ್ತೀವಿ ನಾವು ಬಟ್ ಹೆಲ್ತ್ ಒಂದು ಸಲ ಅಪ್ಸೆಟ್ ಆದರೆ ಯು ಆರ್ ನಾಟ್ ಗೋಯಿಂಗ್ ಟು ಗೆಟ್ ಇಟ್ ಬ್ಯಾಕ್ ಈವನ್ ಇಫ್ ಯು ಪೇ ಇನ್ ಕ್ರೋರ್ಸ್ ನೀವು ಕೋಟಿ ಕೊಟ್ಟರು ಆರೋಗ್ಯ ನಿಮ್ಮ ಹತ್ರ ಬರಲ್ಲ ಸೊ ಪೇ ಮೋಸ್ಟ್ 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 ಆಫ್ ದ ಅಟೆನ್ಷನ್ ಫಾರ್ ಯುವರ್ ಹೆಲ್ತ್ ಆರೋಗ್ಯಕ್ಕೆ ಬಹಳ ಬಹಳ ಒತ್ತು ಕೊಡಿ ಆಮೇಲೆ ಲೈಕ್ ಆ್ಯಸ್ ಐ ಮೆನ್ಷನ್ ಐ ಎಮ್ ಅ ಲೈಫ್ ಕೋಚ್ ಐ ಡೀಲ್ ಇನ್ ಆಲ್ ಫೋರ್ ಏರಿಯಾಸ್ ಆಫ್ ಲೈಫ್ ಹೆಲ್ತ್ ವೆಲ್ತ್ ರಿಲೇಷನ್ಶಿಪ್ ಮನಿ ಸೊ ಇಫ್ ಯು ಹ್ಯಾವ್ ಎನಿ ಅಬ್ಸ್ಟೆಕಲ್ಸ್ ಎನಿ ಅಡೆತಡೆಗಳು ಏನಾದರೂ ಅನ್ನಿಸ್ತಾ ಇದೆ ನಿಮಗೆ ಅಚೀವ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಯು ಕ್ಯಾನ್ ಕನ್ಸಲ್ಟ್ ಮೀ ಆರ್ ಮೈ ಟೀಮ್ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಇನ್ ನೆಕ್ಸ್ಟ್ ವೀಡಿಯೋ ಆ್ಯಂಡ್ ಒನ್ ಮೋ ಥಿಂಗ್ ಲೈಕ್ ನಾನು ಫಸ್ಟ್ ಮೋಸ್ಟ್ ಪವರ್ಫುಲ್ ವರ್ಡ್ನ ನಾನು ಸ್ವಿಚ್ ವರ್ಡ್ನ ಹಾಕಿದ್ದೀನಿ ಲೈಕ್ ಡಿವೈನ್ ಅನ್ನೋ ಸ್ವಿಚ್ ವರ್ಡ್ನ ಇದು ಭಾಳ ಪವರ್ಫುಲ್ ಅನ್ನೋ ಸ್ವಿಚ್ ವರ್ಡ್ ಇದು ಯಾವ್ಯಾವ ಕಂಡೀಷನ್ಸಲ್ಲಿ ಯೂಸ್ ಮಾಡ್ಬೋದು ಹೇಗೆ ಯೂಸ್ ಮಾಡಬೇಕು ಎಷ್ಟು ಸಾಲಿ ಯೂಸ್ ಮಾಡಬೇಕು ಯಾವಾಗ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅದನ್ನು ಮಿಸ್ ಮಾಡಿದೆ ನೋಡಿ ಯಾಕೆ ನಾನು ಕನ್ನಡ ಇಂಗ್ಲೀಷ್ ಎರಡರಲ್ಲೂ ಮಾತಾಡ್ತೀನಿ ಅದ್ರ ಬಗ್ಗೆಯೂ ಕ್ವಶನ್ ಇದೆ ಬಿಕಾಸ್ ಐ ಆಮ್ ಫ್ರಾಮ್ ಕರ್ನಾಟಕ ಐ ಕಾಂಟ್ ಲೀವ್ ಮೈ ಮದರ್ ಟಂಗ್ ಸೋ ಎಸ್ ಮೈ ಪ್ರೊಫೆಷ್ನಲ್ ಲ್ಯಾಂಗ್ವೇಜ್ ಮೈ ಮದರ್ ಟಂಗ್ ಐ ಕಾಂಟ್ ಲೀವ್ ಬೋತ್ ಥ್ಯಾಂಕ್ ಯು ಸೋ ಮಚ್ ನನ್ನ ವೀಡಿಯೋನ ಎಷ್ಟೊತ್ತರೆಗೂ ನೋಡಿದ್ದಕ್ಕೆ ಆ್ಯಂಡ್ ಇಫ್ ಯು ಹ್ಯಾವ್ ಎನಿ ಕ್ವೈರೀಸ್ ಪ್ಲೀಸ್ ಕಮ್ ಬ್ಯಾಕ್ अबउट डिसंट हीलिंग थेरपी यू कैन आस्क यू कैन डी एम मी ऐपी टू आंसर यू थैंक यू सो मच नमस्तेलू